ಸ್ವಾಮಿ ನಮ್ಮಪ್ಪ, ನೀನೇ ಕಾಪಾಡ್ಬೇಕಪ್ಪ. ನನಗೆ ಬಂದಿರೋ ಸಂಕಷ್ಟನ ನೀನೇ ನಿವಾರಿಸ್ಬೇಕು. ಹೆಂಗೋ ದಿಟ್ಟತನ ಮಾಡಿ ಧೈರ್ಯವಾಗಿ ಹೆಜ್ಜೆ ಇಟ್ಟಿದ್ದೀನಪ್ಪ. ಇದ್ರಲ್ಲಿ ಗೆಲುವು ನಂದಾಗಲಿ, ನನ್ನ ಗಂಡ ನನಗೆ ವಾಪಸ್ ಸಿಗ್ಲಪ್ಪ. ನೀನೇ ಕಾಪಾಡಬೇಕು ತಂದೆ. ಅಯ್ಯೋ ದೇವ್ರೆ, ಸಂಜೆ ಹೊತ್ತಾಯಿತು, ಆರು ಗಂಟೆ ಆಗ್ತಾ ಬಂತು. ಮಾವರು ಯಾಕೋ ಹಸು ಹೊಡ್ಕೊಂಡು ಬರಲೇ ಇಲ್ಲ. ನೀನು ಹೋಗು, ಹಿಂಗೆ ಬರ್ತೀನಿ ಅಂದವರು ಎಷ್ಟೊತ್ತಾಯ್ತಪ್ಪ? ಇರು ನೋಡೋಣ, ಬರ್ಬೋದೇನೋ ಈಗ. ಒಳಗೋಗಿ ಟೀ ಗಿಡನ ಅಡುಗೆ ಹೆಂಗೋ ಮಾಡಿಟ್ಟಿದ್ದೀನಿ. ಬಂದಮೇಲೆ ಮುದ್ದೆ ಮಾಡಿಕೊಟ್ರೆ ಸಾಕು. ಇಲ್ಲ ಮೀನು ಸಾರನ್ನು ಮಾಡಿದ್ದೀನಲ್ಲ, ಅದೇ ಸಾಕತ್ಲಾಗ ಇನ್ನೇನು ಮಾಡೋಕ್ಕೋಗ್ಲಿ. ಅತ್ತೆ ಎಲ್ಲೋದ್ರು ಕಾಣಂಗೇ ಇಲ್ವಲ್ಲ. ಈ ಅಮ್ಮ ಎಲ್ಲೆಲ್ಲಿ ಇರ್ತೈತೆ ಎಲ್ಲೆಲ್ಲಿ ಹೋಗ್ತೈತೆ ಯಾರಿಗೆ ಗೊತ್ತು. ಎಷ್ಟೊತ್ತಾದ್ರೂ ಬಂದೇ ಇಲ್ಲ. ಹೈ ಹೈ ಬಾಬಾ ಬಾಬಾ ಹೈ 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 ಯಾ. ಯವಲಕ್ಷ್ಮಿ ಯವಲಕ್ಷ್ಮಿ, ನೀರು ಕಾಸಿದೆಯೇನವ? ಹ್ಞೂ ಮಾವ, ಕಾಸಿದ್ದೀನಿ. ಅಲ್ಲೇ ಟವಲು ಹಾಕಿದ್ದೀನಿ ನೋಡಿ. ದನಗಳು ಕಟ್ಟಿ ಕೈಕಾಲು ಮುಖ ತಗೊಬರ್ರಿ, ಕಾಫಿ ಕೊಡ್ತೀನಿ. ಸರಿ ಆಯ್ತು ಕಣವ, ಹೋಗ್ತೀನಿ, ದನಗಳು ಕಟ್ತೀನಿ. ಈ ಕೆಲಸದವ್ರಿಗೆ ದನದ ಕೊಟ್ಟೆ ನೋಡ್ಕೊಳ್ರಿ ಅಂತ ಬಿಟ್ಟರೆ ಹೆಂಗೆ ಹೆಂಗೆ ಬೇಕೋ ಹಂಗೆ ಇಟ್ಕೊಂತಾರೆ. ನಮ್ಮ ಕೆಲಸ ನಾವೇ ಮಾಡ್ಕೋಬೇಕು. ನಿಮ್ಮ ದನಗಳೆಲ್ಲ ಬಡಕ್ಲದಂಗಾಗಿದ್ದಾವೆ. ಛೇ. ಏ ಏ ಎಲ್ಲೇ ಹೋಗಿದೆ ಸುಜಾತ? ಮಾವ ಅತ್ತೆ ಇಲ್ಲ ಮಾವ, ಇಲ್ಲೇ ಎಲ್ಲ ಹೊರಗೆ ಹೋಗಿರ್ಬೇಕು, ನನಗೂ ಕಾಣಿಸ್ತಿಲ್ಲ. ಇವಳು ಬೇರೆ ಎಲ್ಲೋಗಿದ್ದಾಳೋ ಏನೋ, ಮನೆಗೆ ಸರಿಯಾಗಿರೋದೇ ಇಲ್ಲ. ಮನೆ ಕೆಲಸ ಮಾಡು ಅಂದ್ರೆ ಆಗಲ್ಲ ಅಂತಾಳೆ. ಎಲ್ಲೆಲ್ಲಿ ಬೇಕಲ್ಲೆಲ್ಲ ಸುತ್ತರಕ್ಕೆ ಹೋಗ್ತಾಳೆ. ಬರ್ಲಿ ಇರೋ ಅವಳಿಗೆ ಐತಿ ಇವತ್ತು. ಶಿವನೇ ಪರಮಾತ್ಮ, ನೀನೇ ಕಾಪಾಡ್ಬೇಕಪ್ಪ. ಲಕ್ಷ್ಮೀ ಲಕ್ಷ್ಮೀ, ಟೀ ತಂಬರವ, ಕೈಕಾಲು ಮುಖ ಎಲ್ಲ ತಕ್ಕೊಂಡಿದ್ದೀನಿ. ಆ ಮಾವ, ತರ್ತಾ ಇದ್ದೀನಿ, ತಗೊಳ್ಳಿ ಮಾವ ಟೀ ಕೊಡವ. ಟೀ ಮಾತ್ರ ಭಾಳ ಚೆನ್ನಾಗಿ ಮಾಡಿದ್ಯಾ ಕಣವ. ಹೌದು, ಅಂದಂಗೆ ನಿಮ್ಮ ಅತ್ತೆ ಎಲ್ಲೋದ್ಲು? ಗೊತ್ತಿಲ್ಲ ಮಾವ, ಅವ್ರು ಎಲ್ಲೋಗಿದ್ದಾರೆ ಅಂತ. ಇವಳಿಗೆ ಮನೇಲಿ ಏನು ನಡೀತೈತೆ ಅನ್ನೋದು ಗೊತ್ತಿಲ್ಲ, ಬೀದಿಲಿ ಏನು ನಡೀತೈತೆ ಅನ್ನೋದು ವಿಚಾರ್ಸಕ್ಕೆ ಹೋಗಿದ್ದಾಳಲ್ಲ. ಹೋಗಿ ಹೋಗಿ ನಾನು ಎಂತಾಳು ಕರ್ಕೊಂಬಿಟ್ನವ. ಅದು ಸಾಲದು ಅಂತ ನಿನ್ನನ್ನು ತಂದು ನನ್ನ ಮಗಂಗೆ ಬೇರೆ ಗಂಟೆ ಹಾಕಿದ್ದೀನಿ. ನೀನು ಕಣ್ಣೀರಲ್ಲಿ ಕೈ ತೊಳಿತಿದ್ಯಾ? ಈ ಪಾಪ ನನ್ನ ಸುಮ್ಮನೆ ಬಿಡಲ್ಲ ಕಣವ. ಯಾಕೆ ಮಾವ ನೀವೆಲ್ಲ ಹಂಗೆ ಅಂದ್ಕೊಂತಿದ್ದೀರಾ? ಇದು ನನ್ನ ಹಣೆ ಬರ, ಯಾರೂ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಈ ಬಂದಂಗೆ ಜೀವನ ಹೋಗ್ಬೇಕಲ್ವಾ ಮಾವ? ಅಂದಂಗೆ ನಿಮ್ಮ ಅಪ್ಪ ಅಮ್ಮ ಫೋನ್ ಮಾಡಿಲ್ಲೇನವ? ಇಲ್ಲ ಮಾವ, ಮಾಡಿಲ್ಲ. ಅವ್ರಿಗೇನಾದ್ರು ಈ ವಿಚಾರ ಗೊತ್ತಾಯ್ತು ಅಂದರೆ ಅವ್ರು ಏನಿಲ್ಲ, ಇನ್ನೂ ಬೇಜಾರಾಗ್ತಾರೆ. ಅದಕ್ಕೆ ನಾನು ಏನೂ ಹೇಳಿಲ್ಲ ಮಾವ. ಹೇಳ್ಬೇಡ ಬಿಡವ, ಮು ಹೇಳಿದ್ರೆ ನಮ್ಮನೆ ಮರ್ಯಾದಿನಲ್ಲೇ ನಾವು ಹೋಗೋದು. ಏನು ಮಾಡೋದು ಏನೋ ಕಣವ. ನನಗಂತೂ ನೀನು ನೋಡಿದ್ರೆ ಕಣ್ಣಲ್ಲಿ ನೀರು ಕಪಾಳಕ್ಕೆ ಬರುತ್ತೆ. ಜೀವನದಲ್ಲಿ ನನ್ನ ನನ್ನ ನಾನೇ ಕ್ಷಮಿಸ್ಕ ಕ್ಷಮಿಸೋಕ್ಕಾಗಲಿಲ್ಲ ಅಂದ್ರೆ ತಪ್ಪು. ನಿನ್ನನ್ನು ತಂದು ನನ್ನ ಮಗನ ಕಟ್ಟಿದ್ದು ಕಣವ. ಮದುವೆ ಮಾಡಿದ್ರೇನೋ ಸರಿ ಹೋಗುತ್ತೇನೆ ಅಂತ ಮಾಡ್ಕೊಂಡೆ, ಆದರೆ ಅವನು ಇನ್ನೂ ಅಪಪೋಲಿ ಆಗಲಿತ್ತಿದ್ದಾನೆ ಕಣವ. ಅಯ್ಯೋ ದೇವರೇ, ತಾಯಿ ಆದಳಿಗೂ ಮಗನ ಚಿಂತೆ ಇಲ್ಲ. ಮಗ ಅಂತೂ ಮನೆ ಕಡೆ ಏನೈತೆ ಏನಿಲ್ಲ ಅನ್ನೋದು ನೋಡಲ್ಲ. ಬಂಗಾರದಂತ ಹೆಂಡತಿ ಇಟ್ಕೊಂಡು ಊರು ಹೊರಗಿರೋ ಕೆಸ್ರಿಗೆ ಕೈ ಹಾಕಿದ್ದಾನೆ ಅಂದರೆ ನನಗೆ ನಾಚಿಕೆ ಆಗ್ತೈತೆ. ಏನು ಮಾಡಂಗಿಲ್ಲ ಮಾವ. ಎಲ್ಲೋಗಿದ್ದಾನಂತವ, ಬರಲಿ ಇವತ್ತೈತೆ ಅವನಿಗೆ ಇವತ್ತು. ಮಾವ ನೀವೇನು ಅನ್ನಕ್ಕೆ ಹೋಗ್ಬೇಡ್ರಿ. ಇನ್ಮೇಲೆ ನಾನು ಅವ್ರನ್ನ ಸರಿ ದಾರಿಗೆ ತರ್ತೀನಿ. ಸರಿ ದಾರಿಗೆ ತರಂಥ ಜವಾಬ್ದಾರಿ ನಂದು. ಇನ್ಮೇಲೆ ನಿಮ್ಮ ಮಗ ಮನೆ ಜವಾಬ್ದಾರಿ ಎಲ್ಲ ಹೊತ್ಕೊಂತಾನೆ. ಸರಿ ಕಣವ, ಹೋಗು. ಒಳಗೇನಾದರೂ ಕೆಲಸ ಇದ್ದರೆ ಹೋಗಿ ಮಾಡ್ಕೊ ಹೋಗಿ. ಏನೇನು ಮಾವಂದು ಸೊಸೆದು ಮೀಟಿಂಗ್ ಜೋರಾಗೆ ನಡೀತೈತೆ. ನಾನು ಹೊರಗೆ ಹೋಗಿ ಬರೋ ಅಷ್ಟೊತ್ತಿಗೆ.
ಏಯ್, ಎಲ್ಲೇ ಹೋಗಿದ್ದೆ ಸುಜಿ? ಆ ಎಲ್ಲಿ ಹೋಗಿದ್ದೆ ಅಂತ ಹೇಳ್ತಿರ್ಬೇಕಷ್ಟೇ. ಅಯ್ಯಯ್ಯೇ, ಅದ್ಯಾಕ್ರಿ ಹಿಂಗೆ ಆಡ್ತಿದ್ದೀರಾ ಚೇಳ್ಕತ್ತೀರ ಹಂಗೆ? ನಾನಿಲ್ಲೇ ಹೊರಗೆ ಹೋಗಿದ್ನಪ್ಪ. ಏನು ಮನೆದು ಜವಾಬ್ದಾರಿ ಅನ್ನೋ ಚಿಂತೆ ಇಲ್ವೇನೆ ನಿನಗೆ? ಊರು ಸುತ್ತಕ್ಕೆ ಹೋಗ್ತೀಯಲ್ಲ, ಆ ಏನು ಅಂದ್ಕೊಂಬಿಟ್ಟಿದ್ಯಾ ನೀನು? ವರ್ತಿಲ್ದಲ್ಲೇ ಕೆತ್ತಿದ್ಯಾ ನೀನು? ಅಯ್ಯೋ ಅಯ್ಯೋ, ನಿಮಗೇನ್ರಿ ಬಂತು? ಸೊಸೆ ಮುಂದೆನೇ ನನಗೆ ಬೈತೀರೇನ್ರಿ ನೀವು? ಮುಚ್ಚೆ ಬಾಯಿ, ಮೊಸಳೆ ಕಣ್ಣೀರು ಹಾಕಂತ ನಾಟಕ ಮಾಡ್ಕಂತ ನಿಂತ್ಕೊಂಡ್ಬಿಟ್ಲು. ಹೋಗಿ ಒಳಗೆ, ಏನಾದ್ರು ಕೆಲಸ ಇದ್ರೆ ನೋಡಕ್ಕೆ ಹೋಗಿ. ಮಗನು ಅಂತಾನೆ ತಾಯಿ ಅಂತಾಳೆ. ಹಾ ಬಿನಾನ್ ಇಟ್ಟು ನನಗೂ ನನ್ನ ಗಂಡಗೂ ಏನೋ ಮಾಡಿಸ್ಬಿಟ್ಟಿದ್ದಾಳೆ ಅವಳು. ಇವಳು ಮನೆ ಬಿಟ್ಟು ಹೋಗೋ ತನಕ ನಮ್ಗೆ ಯಾರಿಗೂ ಸಮಾಧಾನ ಇಲ್ಲ. ಎಂಥವಳು ಸೊಸೆ ಕರ್ಕೊಂಡ್ಬಿಟ್ಟೆ ನಾನು. ಅಯ್ಯೋ ಮಾಡ್ಕತ್ತೆ ಇವಳು. ಹುಡುಗಿ ಬಗ್ಗೆ ಒಂದು ಮಾತಾಡಿದ್ರು ಬಗೆನೇ ಅರಿಯಲ್ಲ. ಮತ್ತೆ ತವ್ರ ಮನೆಗೆ ಓಡಿಸ್ಬಿಡ್ತೀನಿ ನೋಡ್ಕೊಂಡಿರು ಮತ್ತೆ. ನನಗೆ ಗೊತ್ತು ರೀ, ನನಗೆ ಗೊತ್ತು, ಅವಳೇನೋ ಮಾಡಿಸ್ಕೊಂಡ್ ಬಂದವಳೆ, ಅದಕ್ಕೆ ನೀವು ಹಿಂಗೆ ಆಡ್ತಿದ್ದೀರಾ. ನನಗೆ ಎಷ್ಟು ವರ್ಷದಲ್ಲಿ ನೀವು ಯಾವತ್ತೂ ನನಗೆ ಭಯದೇ ಇರಲಿಲ್ಲ. ಆದರೆ ಇವಳು ಬಂದಾಗಿಂದ ನಾನು ನೋಡ್ತಾನೆ ಇದ್ದೀನಿ, ದಿನಾ ಜಗಳ ಮಾಡ್ತೀರಾ ನೀವು ನನ್ನ ಹತ್ರ. ಬರ್ತಾ ಬರ್ತಾ ನನ್ನ ಮೇಲೆ ನಿನಗೆ ಪ್ರೀತಿ ಕಮ್ಮಿ ಆಗ್ತಿದೆ. ನೋಡು ಸುಜಾತ, ನೀನು ಹಿಂಗೆಲ್ಲ ಹತ್ತು ಕರೆದು ಮಾಡಿದ್ರೆ ಸೀದಾ ನಿಮ್ಮ ಅಪ್ಪನ ಮನೆಗೆ ಹೋಗ್ತೀಯ ಅಷ್ಟೇ. ನೀನು ಯಾರು ಎಂಥರ ಮನೆಯಿಂದ ತಗೊಂಬಂದಿರೋದು? ನೀನೇನೋ ಇವಾಗ ಬಂದು ನಮ್ಮ ಮನೆಗೆ ಚೆನ್ನಾಗಿದ್ಯಾ ಅಂತ ಒಂದು ಮಾತ್ರಕ್ಕೆ ನೀನು ಆ ಹುಡುಗಿನ ಬಡವ್ರ ಮನೆ ಹುಡುಗಿನ ಅಂತ ತುಂಬ ಕೀಳ ನೋಡ್ತಿದ್ಯಾ. ಇದು ಒಳ್ಳೇದಲ್ಲ, ಯೋಚನೆ ಮಾಡು. ಆ ನನಗೂ ಗೊತ್ತು, ನೀವೇನು ಹೇಳ್ಬೇಕಾಗಿಲ್ಲ. ಬಂದ್ಬಿಟ್ಟು ದೊಡ್ಡದಾಗಿ ಉಪದೇಶ ಮಾಡೋಕ್ಕೆ ಅಲ್ಲಿ ಯಾರು ಇವ್ರು ಮಾತು ಕೇಳಲ್ಲ ಅಂತ ಇಲ್ಲಿ ಬಂದು ನನ್ನ ಹತ್ರ ತರ್ತಾರೆ. ಹಾಂ, ಸರ್ಕಲ್ರಿ ಆ ಕಡೆ, ದಾರಿದ ಅಡ್ವಾ ಕುತ್ಕೊಂಡೆ. ಅಯ್ಯೋ ಇವಳ ಎಷ್ಟು ಸಿಟ್ಟು ಸೆಡವು ಮಾಡ್ತಾಳೆ. ಯಾವತ್ತಿದ್ರು ನಾಯಿ ಬಲ್ಲ ಡೊಂಕೆ. ಇವಳಿಗೆ ಬುದ್ಧಿ ಹೇಳಕ್ ಹೋಗ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಫಸ್ಟು. ಕೈ ತುತ್ತು ಕೊಟ್ಟಲೆ I love you my mother India, my mother India. ತಾಯಿಗೆ ಮಿಗಿಲಾದ ದೇವರಿಲ್ಲ ಅಂದೋನೆ ನಮ್ಮ ಇಂಡಿಯಾ. ಅಮ್ಮ ಅಮ್ಮ ಊಟಕ್ಕೆ ಕೊಡಮ್ಮ, ಎಲ್ಲಮ್ಮ ಇದ್ದೀಯಾ? ಇದೇನಮ್ಮ ನೀನು ಇವತ್ತು ಪೇಟ ಕಡ್ಕೊಂಡು ಕೂತಿದ್ಯಾ? ಯಾಕಮ್ಮ ಬರ್ತಾ ಬರ್ತಾ ಅಪ್ಪ ಆಗ್ತಿದ್ಯಾ ನೀನು? ಏಯ್ ಊರ್ ಬೇವರ್ಸಿ ನನ್ನ ಮಗನೇ, ನಿಮ್ಮ ಅಪ್ಪನೇ ಕಣ ಕೂತಿರೋದು. ಆ ಎಲ್ಲ ಏನು ಇಷ್ಟೊಂದು ಕುಡ್ಕೊಂಬಂದಿದ್ಯಲ್ಲ, ಏನು ಸಮಾಚಾರ? ಸೊ ಸ್ವೀಟಪ್ಪ, ನನಗೆ ನೀನು ಅಂತ ಗೊತ್ತಾಗ್ಲಿಲ್ಲ, ಅಮ್ಮ ಅಂದ್ಕೊಂಡೆ. ಜಾಸ್ತಿ ಇವತ್ತು ಸ್ವಲ್ಪ ಜಾಸ್ತಿ ಆಗ್ಬಿಡ್ತಪ್ಪ. ಏನಪ್ಪ ನೀನು ಇವತ್ತು ಬೇಗ ಬಂದ್ಬಿಟ್ಟಿದ್ದೀಯಾ? ಯಾವ ಲಕ್ಷ್ಮಿ, ಯಾವ ಲಕ್ಷ್ಮಿ, ಈ ದರಿದ್ರದನ್ನು ಫಸ್ಟ್ ಒಳಗೆ ಕರ್ಕೊಂಡೋಗು. ನನ್ನ ಕಣ್ಣು ಮುಂದೆ ಇದ್ದರೆ ಇನ್ನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ. ಯಾರಿಗೆ ಹಿಂಗೆ ಬೈತಿದ್ದಾರೆ ಇವರು? ಇರು ಹೊರಗೆ ಹೋಗಿ ನೋಡ್ತೀನಿ. ಅಯ್ಯೋ ನನ್ನ ಮಗ ಕುಡ್ದು ಬೇರೆ ಬಂದಿದ್ದಾನೆ, ಇವತ್ತೇನು ಬೇಗ ಬಂದಿದ್ದಾನಲ್ಲ, ಇವತ್ತೆಲ್ಲೋ ಗ್ರಾಚಾರ ಬೇರೆ ಕಾದಿತ್ತೆ. ಅಯ್ಯೋ ರಾಮ, ಏನಪ್ಪ ಇದು ಇಂಥದ್ದು? ನನ್ನ ಗಂಡ ನೋಡ್ರೆ ಕೆಂಡ ಮಂಡಲ ಆಗಿದ್ದಾನೆ. ಸುಜಾತಿ ಬಾರೆ ಬಾರೆ, ಊರು ಮಳ್ಳಿ ಬಿಡಾಡಿ, ಊರು ಬಿಡಾಡಿ, ನನ್ನ ಮಂತನನ್ನೇ ಹಾಳು ಮಾಡಿಟ್ಟಲೆ. ಬಾಯಿ ಮುಚ್ಕೊಂಡು ನಿನ್ನ ಮಗನ ಮರ್ಯಾದೆಯಿಂದ ಒಳಗೆ ಕರ್ಕೊಂಡೋಗು, ಇಲ್ಲ ನಿನಗೂ ನಿನ್ನ ಮಗಂಗೂ ನಾಲ್ಕು ಇಕ್ಕರಿಸ್ಬಿಡ್ತೀನಿ ಈಗ. ಏನಿಲ್ಲ ಏನಿಲ್ಲ, ನನ್ನ ಮರ್ಯಾದೆ ತೆಗೆಯಕ್ಕೆ ಅಂತಲೇ ಹುಟ್ಟಿದ್ದೀನಲ್ಲ, ಬಾರಲ್ಲ ಒಳಗೆ ಹೋಗೋಣ. ಅಮ್ಮ ನಾನು ಬರಲ್ಲಮ್ಮ. ಏಯ್ ಕುರ್ತಿ ಏನೇನೋ ಮಾತಾಡ್ಬಿಡಕೋಣ, ಮತ್ತು ನಿಮ್ಮ ಅಪ್ಪ ಬರೋ ಸಿಟ್ಟಲ್ಲಿ ನಮ್ಮಿಬ್ರಿಗೂ ಒಡೆದು ಸಾಯಿಸ್ತಾನ್ಕೊಣ, ಬಾರ ಒಳಗೆ ಹೋಗೋಣ. ನಡಿಯೋ ಬೇಗ ಬೇಗ. ಬಿಡಮ್ಮ ನನ್ನ, ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ಅಯ್ಯಪ್ಪ ಯಾಕಮ್ಮ ಅಳಿತೀಯಾ? ಗುಡಿಯದ ನಿನ್ನ ನಿನ್ನ ಕೊಂದ್ರು ಪಾಪ ಬರಲ್ಲ ಕಣೋ, ಯಾಕೋ ನನ್ನ ಅಷ್ಟೊಂದು ಹೊಟ್ಟೆ ಉರಿಸ್ತೀಯಾ ನಿಮ್ಮ ಅಪ್ಪನ ಎದುರಿಗೆ? ಆ you means tower ಬರ್ಬೇಕು.
ಅಮ್ಮ ಅಮ್ಮ ನಮ್ಮಮ್ಮ. ಏಯ್, ತಲೆಗಿಲ್ ಕೆಡ್ತಾ ಏನು ಕತೆ? ಹೋಗಿ ಬೀಳಾಗ ಹೋಗಿ. ಸರಿ ಮಾಡಲ್ ಇಂಡಿಯಾ, ಗುಡ್ ನೈಟ್. ನಾನು ನಿನ್ನ ಜೊತೆ ನಾಳೆ ಮಾತಾಡ್ತೀನಿ. ಈಗ ನನಗೆ ತುಂಬ ಸುಸ್ತಾಗಿದೆ, ನಂಗೆ ನಿದ್ದೆ ಬರ್ತೈತೆ. ಓಕೆ, ಬಾಯ್. ಯಾರೇ ಕೂಗಾಡಲಿ, ಊರೇ ಓಡಾಡಲಿ. ಈ ಜನ್ಮಕ್ಕಂತೂ ನಿನಗೆ ಬುದ್ಧಿ ಬರಲ್ಲ. ಎಂಥ ದಾರಿಯಲ್ಲಿದ್ದ ನೀನು? ಎಲ್ಲ ಹಾಳಾದವಳಿಂದಾನೇ ಆಗ್ತಿರೋದು ಈ ಮನೇಲಿ. ಫಸ್ಟ್ ಅವಳನ್ನ ಮನೆ ಬಿಟ್ಟು ಓಡಿಸಿದ್ರೆ ಎಲ್ಲನೂ ನೆಟ್ಟಗಿರುತ್ತೆ. ಈ ಪರಿಸ್ಥಿತಿಲಿ ನನ್ನ ಮಗನ ನೋಡ್ರೆ ಹೊಟ್ಟೆ ಉರಿಯುತ್ತೆ ನನಗೆ. ಓಕೆ ಫ್ರೆಂಡ್ಸ್, ಈ ಕಥೆನ ಇಲ್ಲೇ ಮುಗಿಸ್ತಿದ್ದೀವಿ. ಮತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗ್ಬೋದು ಅಂತ.